ಹ್ಯಾಪಿ ಬರ್ತ್ಡೇ ಅಮ್ಮ. ನಿನ್ನ ಬರ್ತ್ಡೇ ಈ ಥರ ಸೆಲೆಬ್ರೇಷನ್ ಮಾಡ್ತಿರೋದು. ಪ್ರೀತಿ ಮಾಡಿ ಮದುವೆ ಆಗಿರೋದಕ್ಕೂ ಸಾರ್ಥಕ ಆಯಿತು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಬರ್ಡೇ ದಿವಸ ಅಂದರೆ 29 ಜಾನ್ ಬಂದು ನಾವು ನೈಟ್ ಒಂದು ಸ್ಮಾಲ್ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂಥೇಳಿ ನಾನೇ ಪ್ಲ್ಯಾನ್ ಮಾಡಿದೆ. ಹೇಮಂತ್ ಅವ್ರಿಗೂ ಅಷ್ಟೆಲ್ಲ ಸರ್ಪ್ರೈಸ್ ಕೊಡೋದಾಗಿರಲಿ ಅಥವಾ ಗಿಫ್ಟ್ಸ್ ಕೊಡೋದಾಗಿರಲಿ ಅದೆಲ್ಲ ಸೀನಿಲ್ಲ. ಅವರು ಒಂಥರ ಅದೇನೋ ಒಂಥರ ಪರ್ಸನ್ ಅವರು. ಆ ಥರ ಎಲ್ಲ ಸರ್ಪ್ರೈಸ್ಗೆಲ್ಲ ಅಷ್ಟೊಂದೇನು ಬೆಲೆ ಕೊಡಲ್ಲ, ಅರ್ಥ ಮಾಡಿಕೊಂಡು ಬದುಕಬೇಕು ಆ ಥರ ತುಂಬಾ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಾರೆ ಅವರು. ನನಗೆ ನಾನೇ ಸರ್ಪ್ರೈಸ್ ಕೊಟ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನಂಗೆ ಅನ್ನಿಸ್ತು. ಹೇಮಂತ್ ಅವ್ರು ನಿಂಗೆ ಏನು ಬೇಕೋ ಅದು ಮಾಡು, ನಿನ್ನ ಇಷ್ಟ ಅಂತ ಹೇಳಿ ಬಿಟ್ಬಿಟ್ಟಿದ್ರು. ನೀವೇ ಮುಂದೆ ನೋಡ್ಬೋದು ಅವ್ರು ಮಾತಾಡ್ತಾರೆ. ಆ್ಯಂಡ್ ಒಂದು ಚಿಕ್ಕದಾಗಿ ನಾನು ಹೆಂಗೋ ಸಡನ್ ಅಂತ ಈ ಕ್ಯಾಂಡಲ್ಸು ಕೂಡ ತೊಗೊಂಡಿದ್ದೆ. ಬಟ್ ಆದರೆ ನನಗೇನೋ ಪ್ಲ್ಯಾನ್ ಇರಲಿಲ್ಲ, ಏನೋ ದೇವರೇ ಮಾಡಿಸಿದ್ರು ಅಂತ ಅಂದ್ಕೊಂಡು ನಾವು ಜ್ಯೂಸ್ ಎಲ್ಲ ಜಾಸ್ತಿ ಕುಡಿಯೋಲ್ಲ, ಅದಕ್ಕೆ ನಾನು ಚಿಕ್ಕ ಬಾಟಲ್ ಸಾಕು ಅಂತ ಹೇಳಿಬಿಟ್ಟು ಚಿಕ್ಕದು ತೊಗೊಂಬಂದ್ರಿ. ನಾನು ಆ್ಯಕ್ಚುಲಿ ಕುಡಿಯಲ್ಲ, ಸುಮ್ಮನೆ ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಬಂದ್ವಿ. ಆಮೇಲೆ ಈ ಕ್ಯಾಂಡಲ್ಸ್ನ ಈ ಥರ ಹಾರ್ಟ್ ರೀತಿಯಲ್ಲಿ ಜೋಡಿಸ್ಬಿಟ್ಟು ಈ ರೋಸ್ ಅಂತಾರೆ ಏನು ಸನ್ಫ್ಲವರ್ ಥರ ಇದೆಯಲ್ಲ, ಇದು ನಮ್ಮ ಮನೆ ದಾರಿ ಹತ್ರ ಬರಬೇಕಾದ್ರೆ ಈ ಹೂವು ಇತ್ತು. ನಂಗೆ ತುಂಬ ದಿವಸದಿಂದ ಆ ಥರ ಬೊಕ್ಕೆ ಥರ ಇಟ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಆದರೆ ನಾವು ಬರೋಷ್ಟರಲ್ಲಿ ನಮ್ಮ ಮಮ್ಮಿ ಮನೆಯಿಂದ ಬರೋಷ್ಟರಲ್ಲಿ ಲೇಟ್ ಆಗೋಯ್ತು. ಮೂರೇ ಹೂವು ಸಿಕ್ಕಿದ್ದು, ಕತ್ಲಲ್ಲಿ ಕೀಳೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಟೇಬಲ್ ಬೇರೆ ತುಂಬ ಚಿಕ್ಕದಿತ್ತಲ್ಲ, ಹಾಗೆ ನಾನು ಹೂವನ್ನೆಲ್ಲ ಕಿತ್ತಾಕ್ಬಿಟ್ಟು ಬರೀ ಹೂವನಲ್ಲಿಟ್ಟೆ, ಎಲೆಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಹೂವನಲ್ಲಿಟ್ಟೆ. ನಮಗೇ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟಿದ್ದು ನಂಗೆ ತುಂಬ ಖುಷಿಯಾಯಿತು ನನಗೆ.
ಆ್ಯಂಡ್ ಈಗ ಟೈಮ್ ಬಂದು ಆಲ್ಮೋಸ್ಟ್ 11 ಆಗ್ತಿದೆ ಅಂತ ಅನಿಸುತ್ತೆ. ಆ್ಯಂಡ್ ಒಂದು ಸ್ಮಾಲ್ ಡಿನ್ನರ್ ನಾವೇ ಅರೇಂಜ್ ಮಾಡಿಕೊಂಡು ಊಟ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಟಾರಾ ಸಿಂಪಲಾಗಿ ಒಂದು ಸ್ಮಾಲ್ ಸೆಟಪ್ನ ಮಾಡ್ಕೊಂಡಿದ್ದೀವಿ. ಶುಕಿ ಮಲ್ಕೊಂಡಿದ್ದಾನೆ, ಎಲ್ಲ ತಂದಿದ್ದ ಬಟ್ಟೆಗಳೆಲ್ಲ ಹಂಗಂಗೆ ಬಿಸಾಕಿದ್ದೀವಿ. ಇವಾಗ ಏನಿದ್ರು ನಮ್ಮ ಟೈಮ್ ಎಂಜಾಯ್ ಮಾಡುವಂಥ ಟೈಮ್. ಕೆಳಗಡೆ ಬೆಡ್ ಹಾಕೋಣ ಅಂದ್ಕೊಂಡ್ವಿ, ಬಟ್ ಆದರೆ ಬೇಡ ಅಂದ್ಬಿಟ್ಟು.
ಹೇಮಂತ್ ಅವ್ರ ಬಗ್ಗೆ ಹೇಳಬೇಕಂತಂದರೆ ನಾನು ಏನೇ ಹೇಳಲಿ, ನನಗೇನು ಖುಷಿ ಆಗುತ್ತೋ ಅದೇ ಓಕೆ, ನಿಂಗೇನು ಖುಷಿ ಆಗುತ್ತೋ ಅದು ಮಾಡು, ಅದೇ ಇದೆ ಅಂತೇನಿಲ್ಲ, ನಿಂಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗಿರು ಅಂತ ಹೇಳಿ ಬಿಟ್ಬಿಡ್ತಾರೆ ಅವರು. ಈ ಥರನೇ ಇರಬೇಕು, ಆ ಥರನೇ ಇರಬೇಕು ಅಂತ ನನಗೆ ಯಾವತ್ತೂ ಅವ್ರು ಡಿಮ್ಯಾಂಡೇ ಮಾಡೇ ಇಲ್ಲ. ಅದೊಂದು ಲಕ್ಕಿಯೆಸ್ಟ್ ಪರ್ಸನ್ ಅಂತ ನಂಗನ್ಸುತ್ತೆ ಇವ್ರ ವಿಷಯದಲ್ಲಿ. ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿರ್ತಾರೆ, ಅದು ಒಂದು ಖುಷಿ ನನಗೆ. ಎಲ್ಲನೂ ಅಷ್ಟೇನೆ ತುಂಬ ಖುಷಿ ಆಗುತ್ತೆ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಜಗಳ ಆಡ್ತೀವಿ, ಇಲ್ಲ ಅಂತ ಹೇಳಲ್ಲ, ನಾನು 100% ಡೈಲಿ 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 ಪ್ರತಿಯೊಂದು ವಿಷಯಕ್ಕೂ ಜಗಳ ಆಡ್ತೀರಿ. ಬಟ್ ಆದರೆ ಜಗಳ ಆಡೋರ ಮೇಲೇ ಪ್ರೀತಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರಲ್ಲ, ಅದು ಏನಪ್ಪ ಸಾವಿರ ಸಾವಿರ ಪಾಲು ಸತ್ಯ, ಅದು ನಿಜ. ಅದು ನಾವು ಯಾರ ಮೇಲೆ ನಮಗೆ ಪ್ರೀತಿ ಅನ್ನೋದು ಜಾಸ್ತಿ ಇರುತ್ತೆ ಅವ್ರ ಮೇಲೆ ನಾವು ಜಾಸ್ತಿನೇ ಜಗಳ ಮಾಡ್ತೀವಿ. ಅದಕ್ಕೆ ನಾನು ಹೇಮಂತ್ ಅವರನ್ನೇ ಸಾಕ್ಷಿ.
ಆ್ಯಂಡ್ ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ಕೋತೀನಿ. ಆ್ಯಂಡ್ ನಮ್ಮ ಟೈಮಲ್ಲಿ ನಾವು ಸ್ಪೆಂಡ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಅಫ್ಕೋರ್ಸ್ ಒಂದಷ್ಟು ಟಿಪ್ಸ್ನೆಲ್ಲ ಹೇಳಿದ್ದೀವಿ. ಟಿಪ್ಸ್ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಲೈಫಲ್ಲೇ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀವಿ. ಖಂಡಿತ ಅದು ನಿಮಗೂ ಹೆಲ್ಪ್ ಆಗುತ್ತೆ ಅನ್ಕೋತೀವಿ. ನಾವು ಕೂಡ ಅದನ್ನೇ ಫಾಲೋ ಮಾಡಿರೋದು. ಒಂದು ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರಬೇಕು ಅಂತಂದರೆ ಆ ಥರ ಟಿಪ್ಸ್ ಎಲ್ಲ ನಾವು ಫಾಲೋ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ಯಾಕ್ರಿಫೈಸಸ್ ಇರುತ್ತೆ. ಸ್ಯಾಕ್ರಿಫೈಸ್ ಇನ್ the sense ಅವ್ರು ಅರ್ಥ ಮಾಡಿಕೊಂಡು, ಅಥವಾ ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ಯಾರೇ ಆಗಿರಲಿ, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಬದುಕೋದೇ ಗಂಡ ಹೆಂಡತಿ ಜೀವನ ಅಂತ ನನಗನ್ಸುತ್ತೆ. ಆ್ಯಂಡ್ ಈ ವಿಡಿಯೋ ತುಂಬಾ ನನಗೆ ಸ್ಪೆಷಲ್ ವಿಡಿಯೋ ಇದು, ಒಂಥರ ಸ್ಪೆಷಲ್ಗಿಂತ ಸ್ಪೆಷಲ್, ತುಂಬಾ ಖುಷಿ ಕೊಟ್ಟಿರುವಂಥ ವಿಡಿಯೋ ಇದು. ನಂಗೆ ತುಂಬ ಇಷ್ಟ ಆಯಿತು. ಎಡಿಟ್ ಮಾಡಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯಿತು. And at the same time ನಾಚಿಕೆ ಕೂಡ ಆಯಿತು ನನಗೆ. ಅವರು ತುಂಬಾ ನಾಚಿಕೆ ಸ್ವಭಾವದವರು. ನನಗೆ ನಾಚಿಕೆ ಗಿಚ್ಕೆ ಅಂತೆಲ್ಲ ಏನಿಲ್ಲ, ಬಟ್ ಆದರೆ ಇದನ್ನು ನೋಡಬೇಕಾದ್ರೆ ಹಿಂಗೆಲ್ಲ ಇದ್ವಾ ಅಂತ ನನಗೂ ಅನಿಸುತ್ತೆ. ಚೆನ್ನಾಗಿ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ?
ಚೆನ್ನಾಗೈತಾ? ಖಾರ ಜಾಸ್ತಿ ಅಲ್ಲ?
ಹೆಂಗೆ ಫೀಲ್ ಆಗ್ತೈತೆ?
ಚೆನ್ನಾಗೈತಮ್ಮ. ಏನು ಸುಮ್ಮನೆ ಆ ಹೋಟ್ಲುಗಳೆಲ್ಲ ಅಷ್ಟು ದುಡ್ಡು ಕೊಟ್ಟು ಮಾಡೋದು.
ಇದೇ ಚೆನ್ನಾಯ್ತಾ?
ಸೂಪರ್. ನಮ್ಮ ಫ್ರೀಡಮ್, ನಮ್ಮ ಇಷ್ಟ ನಮ್ಮದು. ಇನ್ನು ಈಚೆಗೆ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಚಳಿ ಅಂತ ಇಲ್ಲೇ ಮಾಡಿದ್ದೀರಿ ಅಷ್ಟೆ.
ಸುಖಿನ ಒಬ್ಳೆ ಬಿಡ್ಬೇಕಲ್ಲ,
ಅವಳನ್ನ ಬಿಟ್ಟು ನಾವೇನು ಮಾಡಲ್ಲ. ಅದಕ್ಕೆ
ಮನ್ಸು ಒಪ್ಪಿಲ್ಲ.
ಅವಳು ಇಲ್ಲಿ ಇದ್ದಿದ್ರೆ ಒಂದೇ ಒಂದು ಕ್ಯಾಂಡಲ್ ಇರ್ತಾ ಇದ್ದಿಲ್ಲ. ಅದಕ್ಕೆ ಅವಳು ಮುಂದೆನೇ ಮಾಡ್ತಾಯಿದ್ರಿ ಅಷ್ಟೆ.
ನಮಗೆ ನಾವು ಎಷ್ಟು ಟೈಮ್ ಕೊಟ್ಕೋತೀವೋ ಅದು ತುಂಬಾ ಮುಖ್ಯ ಆಗುತ್ತೆ ಜೀವನದಲ್ಲಿ. ನಾವು ಯಾವತ್ತೂ ಅಷ್ಟೇ ಅವ್ರ ಫೀಲಿಂಗ್ಸ್ಗೂ ರೆಸ್ಪೆಕ್ಟ್ ಕೊಡಬೇಕು, ನಮ್ಮ ಫೀಲಿಂಗ್ಸ್ಗೂ ಅವ್ರು ರೆಸ್ಪೆಕ್ಟ್ ಕೊಡಬೇಕು. ಆವಾಗಂತೂ ರಿಲೇಷನ್ಶಿಪ್ ಫ್ಯಾಂಟ್ಯಾಸ್ಟಿಕ್ ಆಗಿರುತ್ತೆ. ತುಂಬಾ ಇಮೋಷನ್ಸ್ ಆಗಿ ಬಿಲ್ಡ್ ಮಾಡಬೇಕಾಗತ್ತೆ ನಾವು ರಿಲೇಷನ್ಶಿಪ್ನ, ತುಂಬ ಚೆನ್ನಾಗಿರುತ್ತೆ ಅವಾಗ.
ನನ್ನ ಮಗಳನ್ನ ಬಿಟ್ಟು ತಿಂತಾ ಇದ್ದೀರಿ ಅಂತ ಯಾರು ಏನೋ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ.
ಬೇಜಾರ, ನಮಗ್ ಬೇಜಾರಾದ, ಅವ್ರೇನ್ ಬೇಜಾರು ಮಾಡ್ಕೊಂತಾರೆ?
ಕಾಮೆಂಟ್ ಹಾಕ್ಬಿಡ್ತಾರಲ್ಲ.
ನಿಮ್ಮ ಮಗಳನ್ನ ಬಿಟ್ಬಿಟ್ಟು ಮಲಗಿಸ್ಬಿಟ್ಟು ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತನಾ?
ಅವಳು ಎದ್ದಿದ್ರೆ ಇದೆಲ್ಲ ಇರ್ತಾಯಿದ್ದಿಲ್ಲ ಸೀನ್, ಏನೂ ನೋಡೋಕ್ಕಾಗ್ತಾಯಿದ್ದಿಲ್ಲ. ಹಾಂ,
ಕೇಕ್ ಕಟ್ ಮಾಡಿದೆ, ವಿಶ್ ಮಾಡ್ದಾನಂತ.
ಆವಾಗಿನ ವಿಶ್ ಮಾಡಿದ್ನಲ್ಲ, ಹ್ಯಾಪಿ ಬರ್ತಡೇ ಅಮ್ಮ. ನಾನು ಇರೋಷ್ಟು ದಿನ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಡೆ.
ನೋಡ್ಕೊಬೇಕು. ನಾನು ಜ್ಯೂಸೇ ಕುಡಿಯೋಲ್ಲ.
ನಾನ್ ವೆಜ್ ಬೇಕಾಗಿತ್ತು, ನಾವೇನೋ ಪೂಜೆ ಮಾಡಿಸಿದ್ವಿ, ಅದಕ್ಕೋಸ್ಕರ 45 ದಿವಸ ನಾನ್ ವೆಜ್ ತಿನ್ನೋಣ, ಅದ್ರಗೋಸ್ಕರ ವೆಜ್ಜೆ.
ನೋ ನಾನ್ ವೆಜ್. ಆದರೂ ಹೆಂಗೋ ಸೋಮವಾರ ಇವತ್ತು ಅಲ್ಲ.
ಸೂಪರ್ ಆಗಿದೆ ವೆಜ್.
ಎಸ್, ಮಗು ಆದಮೇಲೆ ನಾವು ಸ್ವಲ್ಪ ಟೈಮ್ ಕಡಿಮೆ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಆದರೆ ಅದೊಂದು ಪ್ರೆಷಸ್ ಗಿಫ್ಟ್ ಅಲ್ವಾ, ನಮ್ಮಿಂದ ಆ ಮಗು ಅಂತ ಅನ್ನೋದೇ ಒಂದು ಖುಷಿ. ಆ ಮಗುಗೆ ಒಂದಷ್ಟು ವರ್ಷ ಅಷ್ಟೇ ನಾವು ಬೆಳೆಸ್ಬೇಕಾಗತ್ತೆ, ಅದಾದಮೇಲೆ ಕೊನೆ ತನಕ ಇರೋದು ನಾವಿಬ್ಬರೇನೆ. ಆದರೆ ಯಾರೇ ಗಂಡ ಹೆಂಡತಿ ಆಗಿರಲಿ, ಕೊನೆ ತನಕ ಇರೋದು ಗಂಡ ಹೆಂಡತಿ ಅಷ್ಟೇನೆ. ಯಾವುದೇ ಮಕ್ಕಳಾಗಿರಲಿ ಮೊಮ್ಮಕ್ಕಳಾಗಿರಲಿ ಯಾರೇ ಬರಲಿ ಜೀವನದಲ್ಲಿ, ಬಟ್ ಆದರೆ ಅದು ಯಾರು ಕೊನೆ ತನಕ ಇರಲ್ಲ, ಗಂಡ ಹೆಂಡತಿ ಅಷ್ಟೇ. ಸ್ಟ್ರಾಂಗ್ ರಿಲೇಷನ್ಶಿಪ್ ಅದು.
ಫಸ್ಟ್ ಟೈಮ್ ನಿನ್ನ ಬರ್ತಡೇ ಈ ಥರ ಸೆಲೆಬ್ರೇಷನ್ ಮಾಡ್ತಿರೋದು. ನಮ್ಗೆ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಆ ಥರ ಎಲ್ಲ ಅಭ್ಯಾಸ ಇಲ್ಲ.
ಅಭ್ಯಾಸ ಇಲ್ಲ.
ನಾವು ಡೈಲಿ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಬರ್ತಡೇಗಳನ್ನ
ದಿನ ಚೆನ್ನಾಗಿರ್ಬೇಕು, ಅದೇ ಜೀವನ.
ಅಷ್ಟೇ.
ಒಂದು ದಿವಸ ಸೆಲೆಬ್ರೇಟ್ ಮಾಡಿ ಬಿಡೋದ್ರಲ್ಲಿ ಜೀವನ ಇಲ್ಲ.
ಏನೂ ಇಲ್ಲ. Wish happy birthday.
ಎಷ್ಟು ಸತಿ ಹೇಳ್ತಾನೆ ನೋಡು, ರಾತ್ರಿಯಿಂದ ಹೇಳ್ತಾನೆ ಅವನೇ. ಇವಾಗ ಒಂದಷ್ಟು ಕ್ವೆಶನ್ಸ್ ಕೇಳ್ತೀನಿ ನಾನು ನಿನ್ಕ.
ಏನು ಕೇಳಮ್ಮ? ಕೇಳು.
ಫಸ್ಟ್ ಎಷ್ಟು ಕ್ವೆಶನ್ ಕೇಳ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಫಸ್ಟು ನನ್ನ ಬಗ್ಗೆ, ಓಕೆನಾ?
ಹಾಂ ಹಾಂ ಹೇಳಮ್ಮ. ಹ್ಞೂ
ನನ್ನ ಬಗ್ಗೆ ಕ್ವೆಶನ್ಸ್ ಅಂತೇನಿಲ್ಲ, ನಿನ್ಗೆ ಏನು ಅನ್ನಿಸ್ತೈತೋ ನನ್ನ ಬಗ್ಗೆ ಓವರಾಲ್ ಹೇಳ್ಬೇಕು ಅಷ್ಟೆ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ, ಚಿಕ್ಕದು. ಏನಂದ್ರೆ
ಶಾರ್ಟ್ ಆ್ಯಂಡ್ ಸ್ವೀಟ್ ಅಂದರೆ ಚಿಕ್ಕದಾಗ ಅಂದರೆ ಯಾವ ಥರ?
ಏನೋ ಒಂದು ಹೇಳ. ಇವಾಗ ನನ್ನನ್ನು ನೋಡಿದ ತಕ್ಷಣ ಓ ಗಾನವಿ ನನ್ನ ಹೆಂಡ್ತಿ, ಏನು ಅನಿಸ್ತೈತೆ ಅದನ್ನ ಹೇಳು.
ಹ್ಞೂ ತುಂಬ ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆಗಿರೋದಕ್ಕೂ ಸಾರ್ಥಕ ಆಯಿತು.
ಹ್ಞೂ ಅಂತ ಅನ್ನಿಸ್ತೈತಾ?
ಅದೇ ಥರನೇ, ಅದೇ ನಾನು ಏನು ಅಂದ್ಕೊಂಡಿದ್ನ, ಹೆಂಗಿರಬೇಕು ಅಂದ್ಕೊಂಡಿದ್ನ ಅದೇ ಥರನೇ ಇದೆ.
ಹೆಂಗಿರ್ಬೇಕು ಅಂದ್ಕೊಂಡು.
ಅಷ್ಟೇ, ಲೈಫ್ ಲಾಂಗು ಇದೇ ಥರನೇ ಇದ್ದರೆ ಖುಷಿ ಅಷ್ಟೇ.
ಅಷ್ಟೆ
ಇರ್ತೀಯ ಅಂತ ನಂಬಿಕೆ ಇದೆ ಅಷ್ಟೇ.
ನಂಬಿಕೆ ಐತಾ?
ನಾನು, ನಮ್ಮ ಫ್ಯಾಮಿಲಿ, ನೀನು, ಮಗು ಅಷ್ಟೇ ನಮ್ಮದು ಲೈಫ್.
ಅಷ್ಟೆ.
ಖುಷಿ ಇದೇ ಥರನೇ ಇರಬೇಕು.
ಆಯಿತು.
ನೆಕ್ಸ್ಟು.
ಈಗ ಒಂದು ಸಕ್ಸಸ್ಫುಲ್ ಮ್ಯಾರೇಜ್ ಲೈಫ್ ಅಲ್ಲ,
ಹ್ಞೂ, ಹೌದು.
ಅಂತಂದಾಗ ಇವಾಗ ಪ್ರೀತಿಸಿ ಮದುವೆ ಆಗಿ ಅವ್ರದ್ದೆಲ್ಲ ಎಷ್ಟೊಂದು ಫೇಲ್ಯೂರ್ಸ್ ಇರ್ತೈತೆ, ಡಿಸಪಾಯಿಂಟ್ ಆಗಿ ಬಿಟ್ಬಿಡೋದು, ಏನಾದರೂ ಅನಾಹುತ ಮಾಡ್ಕೊಳೋದು, ಏನೋ ಒಂದಾಗಿರ್ಬೋದು.
ಹೌದು. ಹ್ಞೂ
ಹಿಂಗೆ ಹಂಗೆ ಅಂತ ಇಲ್ಲ, ಏನೂ ಇಲ್ಲ, ಓಕೆನಾ?
ಹ್ಞೂ.
ಯಾರೇ ಇಷ್ಟಪಟ್ಟು ಮದುವೆ ಆಗೋರಾಗಲಿ ಅಥವಾ ಅರೇಂಜ್ ಮ್ಯಾರೇಜ್ ಆದರೂ ಆಗಲಿ, ಮದುವೆ ಅಂತ ಆದಮೇಲೆ ಎಲ್ಲರಿಗೂ ಒಂದೇ ರೂಲ್ಸ್ ಆ್ಯಕ್ಚುಲಿ, ಓಕೆನಾ?
ಹೌದು
ಇಷ್ಟಪಟ್ಟು ಮದುವೆ ಆದರೂ ಒಂದೇ ಥರನೇ ಫಾಲೋ ಮಾಡಬೇಕಾಗುತ್ತೆ, ಅರೇಂಜ್ ಮ್ಯಾರೇಜ್ ಆದರೂ ಒಂದೇ ಥರ ಫಾಲೋ ಮಾಡಬೇಕಾಗ್ತಿತ್ತು, ಕರೆಕ್ಟ್ ತಾನೇ?
ಹೌದು.
ನೀನು ಆ ಥರ ಇರೋರ್ಗೆ ಏನಾದರೂ ಒಂದು ಟಿಪ್ಸ್ ಕೊಡ್ತೀನಿ ಅಂತಂದರೆ, ಅಂದರೆ ಈ ಥರ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಜೀವನ ನಡೆಸ್ಬೋದು ಅನ್ನೋದ್ರನ್ನ ಏನು ಟಿಪ್ಸ್ ಹೇಳ್ತೀಯ?
ನಾನು ಯಾರಿಗೂ ಟಿಪ್ಸ್ ಕೊಡೋಷ್ಟು ದೊಡ್ಡವನಲ್ಲ. ನನ್ನ ಲೈಫಲ್ಲಿ ಒಂದು ನಿಮಿಷ, ನನ್ನ ಲೈಫಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ಲೈಫಲ್ಲಿ ನಾನು ಏನು ಫಾಲೋ ಮಾಡಿದ್ದೀನೋ ಅದನ್ನ ಹೇಳ್ತೀನಿ ಹೊರತು ನಾನು ಒಬ್ಬರಿಗೆ ಹೇಳ್ಕೊಡೋಷ್ಟು ದೊಡ್ಡವನಲ್ಲ, ಸರಿನಾ?
ನಾನು ಚಿಕ್ಕವಳೆ, ನೀನು ಏನು ಫಾಲೋ ಮಾಡಿದ್ಯೋ ಅದನ್ನ ಹೇಳು. ಓಕೆ, ಹಾಂ, ಅದೇ ನನ್ನ ಕ್ವೆಶನ್, ಅದು ನಂಗೆ ಹೇಳಕ್ಕೆ ಬರಲಿಲ್ಲ ಅಷ್ಟೆ. ಓಕೆ, ಡೀಲ್. ಹ್ಞೂ
ನಾನು ಯಾವ ಥರ ಇದ್ದೀನಿ ಅಂತಂದರೆ, ನಿನ್ನನ್ನು ಫಸ್ಟ್ ಆಫ್ ಆಲ್ ಒಂದೇ ಥರ ಟ್ರೀಟ್ ಮಾಡ್ಬೇಕು ನಾನು.
ಹ್ಞೂ ಏನು ಅರ್ಥ ಆಗೋ ಥರ ಹೇಳ್ಬೇಕಪ್ಪ.
ಯಾವ ಥರ ಅಂದರೆ ಆ ಥರ ಅದೇ ಥರನೇ ಹೇಳ್ತಿರೋದು.
ಹ್ಞೂ ತಾನೇ ನಿನ್ನಿಷ್ಟ, ನಿನ್ನಿಷ್ಟನೇ ನನ್ನಿಷ್ಟ, ನನ್ನ ಇಷ್ಟಕ್ಕೂ ಬೆಲೆ ಕೊಡಬೇಕು, ನಿನ್ನಿಷ್ಟಕ್ಕೂ ಬೆಲೆ ಕೊಡಬೇಕು.
ನಿನ್ನ ಇಷ್ಟನೇ ನನ್ನ ಇಷ್ಟ, ಅದೇ ಥರ ನಿನ್ನ ಇಷ್ಟಕ್ಕೂ ಬೆಲೆ ಕೊಡಬೇಕು. ಆವಾಗ ಕರೆಕ್ಟಾಗಿರುತ್ತೆ.
ಆವಾಗ ಕರೆಕ್ಟಾಗಿರುತ್ತೆ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತ.
ಒಂದೇ ಒಂದು ಜಗಳನೂ ಬರಲ್ಲ.
ಹ್ಞೂ
ಇದೇ ಫಾಲೋ ಅಪ್ ಮಾಡ್ಕೊಂಬಿಟ್ರೆ ಅರೇಂಜ್ ಮ್ಯಾರೇಜ್ ಆದರೆ ಏನು, ಲವ್ ಮ್ಯಾರೇಜ್ ಆದರೆ ಏನು, ಎಲ್ಲ ಒಂದೇ.
ಮದುವೆ ಆದಮೇಲೆ ಎಲ್ಲ ಒಂದೇ.
ಅಪ್ಪ ಅಮ್ಮ ಚೆನ್ನಾಗಿ ನೋಡಿಕೊಂಡು, ನಿಮ್ಮ ಅಪ್ಪ ಅಮ್ಮ ನೀವು ಚೆನ್ನಾಗಿ ನೋಡ್ಕೊಳೋದು, ನಮ್ಮ ಅಪ್ಪ ಅಮ್ಮನ ನಾವು ಚೆನ್ನಾಗಿ ನೋಡ್ಕೊಂಡು, ಅಷ್ಟೇ ಬೇಕಾಗಿರೋದು, ಇನ್ನೇನು ಇಲ್ಲ.
ಹ್ಞೂ ಅದೇ ಬರೋದು ವಿಷಯ ನಾವು ಚೆನ್ನಾಗಿ. ಹ್ಞೂ ಅಷ್ಟೆ. ಹ್ಞೂ
ಅದೊಂದು ಫಾಲೋ ಅಪ್ ಮಾಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ಅಷ್ಟೇ. ಅವ್ರಿಗೆ ಇಷ್ಟದಂತೆ ಅವರಿರೋದು, ನಮ್ಮ ಇಷ್ಟದಂತೆ ನಾವಿರೋದು. ಹಂಗಂತ ಹೇಳ್ಬಿಟ್ಟು ಅವಳೇ ಬಿಡು ಮದುವೆ ಆಗಿದ್ದೀನಿ ಅಂತ, ಮದುವೆ ಆಗಿದ್ದೀನಿ ಅಂದ್ಬಿಟ್ಟು ಇವಳನ್ನ ಒಬ್ಬಳನ್ನೇ ಬಿಟ್ಬಿಟ್ಟು ಎಲ್ಲಂದರೆ ಅಲ್ಲಿ ಫ್ರೆಂಡ್ಸ್ ಹಿಂದೆ ಅವ್ರ ಹಿಂದೆ ಓಡಾಡ್ಕೊಂಡಿದ್ರೆ ಪಾಪ ಅವಳಿಗೆ ನೋವಾಗುತ್ತೆ.
ಹೌದು, ನೀನು ಹಿಂಗೆ ಇರಬೇಕು, ಹಂಗೆ ಮಾಡಬೇಕು. ಹಾಂ, ಹೌದು, ಯಾರೇ ಆಗಿದ್ರು ಅಷ್ಟೆ.
ಅದು ತಪ್ಪು. ಯಾರೇ ಆಗಿರ್ಬೋದು, ಅವ್ರನ್ನೂ ಅವರು ಅವರೇ ಮನೆಯಲ್ಲಿ ನಮ್ಮ ಕಾಯ್ಕೊಂಡಿದ್ದಾರೆ ಅಂತ ನಾವು ಒಂದು ಫೀಲ್ ಮಾಡಿದ್ರೆ ಅದು ಜೀವನದಲ್ಲಿ ಮುಂದೆ ಬರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ,
ಅದು ಬಿಟ್ಬಿಟ್ಟು ಇಲ್ಲ ಅವಳು ಇದ್ದರೆ ಇದ್ಕೊಂಡು ಬಿಡು, ಎಲ್ಲಿರ್ತಾಳೆ, ಮನೆಗೆ ಇರ್ತಾಳೆ ಬಿಡು, ನಾವು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡಿರ್ತೀರಿ ಅಂತಂದರೆ
ವರ್ಕೌಟ್ ಆಗಲ್ಲ.
ಜಗಳ ಆಗುತ್ತೆ.
ಹ್ಞೂ ಕ್ವೆಶನ್ ಸ್ಟಾರ್ಟ್ ಆಗುತ್ತೆ.
ಓ ಬತ್ತೀರಿ ಬೀದಿಗೆ. ಅಷ್ಟೇ, ಬತ್ತೀರಿ ಬೀದಿಗೆ ಅಷ್ಟೇ.
ಅಷ್ಟೆ, ಇಷ್ಟು
ಇದೊಂದು ಫಾಲೋಅಪ್ ಮಾಡಿದ್ರೆ ಆರಾಮಾಗಿ ಎಲ್ಲರೂ ಖುಷಿಯಾಗಿರ್ತೀರಿ. ನಾನು ಅದೇ ಫಾಲೋಅಪ್ ಮಾಡೋದು, ನಾನು ಅದೇ ರೀತಿಯೇ ಇರೋದು ಜೀವನ ಪೂರ್ತಿ ಅಷ್ಟೇ.
ಅಷ್ಟೆ, ಸಿಂಪಲ್.
ಒಂದ್ಕಿತ ಮದುವೆ ಆಗಿದ್ದೀನಿ ಅಷ್ಟೇ, ಇವಳು ಬಿಟ್ಟರೆ ಇನ್ಯಾರು ಇಲ್ಲ. ಅದನ್ನು ಫಾಲೋಅಪ್ ಮಾಡಿದ್ರೆ ಅಷ್ಟೇ.
ಆಯಿತು, ಇವಾಗ ನನ್ನ ಬಗ್ಗೆ ಆಯಿತು, ಆಯಿತು, ರಿಲೇಷನ್ಶಿಪ್ ಬಗ್ಗೆ ಆಯಿತು.
ಲೈಫಲ್ಲಿ. ನಿನ್ನ ಬಗ್ಗೆ. ಹ್ಞೂ
ಇವತ್ತು ಇದ್ದಿದ್ದ ದಿವಸ ಹೆಂಗಿತ್ತು? ಇವತ್ತು ಆ್ಯಕ್ಚುಲಿ ನನ್ನ ಬರ್ಡೇ, ಸರಿನಾ? ಆದರೆ ನಿನಗೆ ಹೆಂಗೆ ಅನ್ನಿಸ್ತು ಅಂತ ನಾನು ಕೇಳ್ತಾ ಇದ್ದೀನಿ.
ನನಗೆ ಹೆಂಗೆ ಅನಿಸ್ತು ಅಂತಂದರೆ, ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ, ನಿನಗೆ ಏನು ಬೇಕು, ನಿನ್ಗೆ ಏನು ಹೆಂಗೆ ಇಷ್ಟನ, ಏನೆಲ್ಲ ಮಾಡಬೇಕು ಅಂತ ಇದೆಯಾ, ಎಲ್ಲದಕ್ಕೂ ರೆಡಿ, ನಿನಗೆ ಯಾವ ಥರ ಇರಬೇಕು ಇರು ಅಂತಂತ ಹೇಳ್ಬಿಟ್ಟಿದ್ದೆ. ಅವಳೇ ಇದೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ, ಫಸ್ಟ್ ಆಫ್ ಆಲ್ ನಾನು ಸರ್ಪ್ರೈಸ್ ಕೊಡಬೇಕಾಗಿತ್ತು. ನಾನು ಹೇಳ್ಬಿಟ್ಟಿದ್ದೆ ಫಸ್ಟೇ, ನನ್ಗೆ ಆ ಥರ ಸರ್ಪ್ರೈಸು ಅವೆಲ್ಲ ಕೊಡೋಕೆ ನನಗೆ ಬರಲ್ಲ, ನಿನಗೆ ಯಾವ ಥರ ಬೇಕಾ ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೋ ಅಂತ ಹೇಳ್ಬಿಟ್ಟು ಅವಳೇ ಈ ಥರ ಎಲ್ಲ ಮಾಡಿ ಅವಳೇ ಈ ಸೆಟಪ್ ಮಾಡಿರೋದು ಅಷ್ಟೇ.
ಬರಲ್ಲ ಅಷ್ಟೆ.
ಅವಳಿಗೆ ಇಷ್ಟದಂತೆ ಇವತ್ತು ಇದ್ದೀನಿ, ಅವಳಿಂದನೇ ಇದ್ದೀನಿ, ಅವಳ ಜೊತೆಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇದ್ದೀನಿ. ಅದೇ ಅವಳಿಗೆ ಸರ್ಪ್ರೈಸ್ ಅಷ್ಟೇ, ಇನ್ನೇನು ಸರ್ಪ್ರೈಸ್ ಇಲ್ಲ. ನನ್ನ ಅವಳ ನಡುವೆ ಏನು ಸರ್ಪ್ರೈಸ್ ಕೊಡೋದೆಲ್ಲ ಇಲ್ಲ, ನಾನೇ ಅವಳಿಗೆ ಒಂದು ಸರ್ಪ್ರೈಸ್.
ಅಷ್ಟೆ. ಏನು ಗಿಫ್ಟ್ ಏನು ಕೊಟ್ಟರು ಅಣ್ಣ ಅಂತ ಕೇಳ್ತಾರೆ ಇನ್ನು ಕಾಮೆಂಟ್ ಸೆಕ್ಷನಲ್ಲಿ.
ಏನು ಗಿಫ್ಟ್ ಕೊಡೋಲ್ಲ, ಅವಳಿಗೆ ಏನು ಬೇಕಾ ತಗೊಂಡು ಗಿಫ್ಟ್ ಅದೇ.
ಅಷ್ಟೆ. ನಂಗೆ ಹೆಂಗೆ ಬೇಕೋ ಹಂಗೆ ಇದ್ದೀನ ಗಿಫ್ಟ್.
ನಾವಿಬ್ಬರು ಖುಷಿಯಾಗಿರೋದೇ ಗಿಫ್ಟ್ ಅವಳಿಗೆ ದೊಡ್ಡದು.
ಹೌದು, ನೀನೇ ಒಂದು ಗಿಫ್ಟು. ಓಕೆ, ಅಷ್ಟೆ.
ನನಗೆ ಅವಳ ಗಿಫ್ಟು, ಅವಳಿಗೆ ನನ್ನ ಗಿಫ್ಟ್ ಅಷ್ಟೇ. ಏನು ಬೇಕೋ ನಾವು ತಗೊಂತೀರಿ, ನಾ ಅದು ಬೇಕೋ ಬಿಟ್ಕೊತೀರಿ.
ಅದಕ್ಕಿಂತ ಹೆಚ್ಚಿಗೆ ನಮ್ಮ ಮಗು ಗಿಫ್ಟ್ ನಮಗೆ, ಪ್ರೆಷಸ್ ಗಿಫ್ಟ್.
ಹೌದು, ನಾನು ಗಿಫ್ಟ್ ಕೊಡೋದು ಅವಳು ಗಿಫ್ಟ್ ಕೊಡೋದು ಅದು ಬೇರೆ ಬೇರೆ ಆಗೋಗ್ಬಿಡ್ತೀರಿ. ನಮ್ಗೆ ಇಷ್ಟ ಆದರೆ ಇಬ್ಬರು ಜೊತೆಗೆ ತೊಗೊತೀರಿ, ಇಬ್ಬರು ಜೊತೆಗೆ ಗಿಫ್ಟ್ ತೊಗೊತೀರಿ ಅಷ್ಟೇ.
ಅಷ್ಟೆ.
ಗಿಫ್ಟ್ ಕೊಡೋರಾದರೆ ಸೆಟ್ ಆಗಲ್ಲ ಅದೆಲ್ಲ, ಸಪ್ರೇಟ್ ಸಪ್ರೇಟ್ ಆಗೋತೀರಿ. ನಂದು ಬೇರೆ ನಿಂದು ಬೇರೆ ಆಗೋಗ್ಬಿಡುತ್ತೆ.
ಹೌದು,
ನಮ್ದೇನಿದ್ರು ಒಂದೇ, ಒಂದೇ ಅಕೌಂಟು, ಒಂದೇ ಎಲ್ಲ.
ಒಂದೇ, ಎಲ್ಲ ಒಂದೇ. ಅಷ್ಟೆ
ಇನ್ನೇನು ಹೇಳ್ಬೇಕು,
ಅಷ್ಟೆ. ನನಗೇನೋ ಕಂಪ್ಲೀಟ್ ಅನಿಸ್ತಾ ಇದೆ.
ಕಂಪ್ಲೀಟ್ ಅನ್ಸೋದಲ್ಲ, ಜೊತೆಗೆ ಚೆನ್ನಾಗಿ ಜೀವನ ಪೂರ್ತಿ ಇದೇ ಥರನೇ ಇರ್ತೀರಿ, ನೀವೇ ನೋಡ್ತಾ ಇರ್ತೀರ. ನಮ್ಮ ಹತ್ರ ಬೇರೆ ಮಾತೇ ಇಲ್ಲ.
ಏನು ಮಾತುಗಳು ಕೆರಿತೈತೆ.
ಮುಖ್ಯ ಇರೋದಲ್ಲ ಜೀವನ ಅಂತಂದರೆ ಇದೇ ರೀತಿ ಚೆನ್ನಾಗಿರೋದೇ ಮುಖ್ಯ. ಒಬ್ಬರ ಹತ್ರ ಕೆಟ್ಟ ಹೆಸರು ತಗೊಂಡಿರೋ ಜೀವನ ಮಾಡೋದೇ ಪರ್ಫೆಕ್ಟ್ ಜೀವನ.
ಹೌದು, ನಿಜ.
ಒಬ್ರು ನೋಡ್ಕೊಂಡು ನಗಿಯೋ ಥರ ಮಾಡ್ಕೊಳ್ಬಾರ್ದು.
ಒಬ್ರು ಹೌದು, ಬೆರಳು ತೋರಿಸ್ಬಾರ್ದು.
ಇಷ್ಟಪಟ್ಟಿದ್ದೀರಿ ಅಂತಂದರೆ ಇಷ್ಟ ಅಷ್ಟೆ. ಒಬ್ಬರ ಮುಂದೆ ಚೆನ್ನಾಗಿ ಬದುಕಿ ನೋಡಿಸ್ಬೇಕು, ಅದೇ ನಮ್ಮ ಜೀವನದಲ್ಲಿ ಸಕ್ಸಸ್. ಅದು ಬಿಟ್ಟರೆ ಇನ್ನೇನಿಲ್ಲ.
ಹೌದು.
ನಾವಿವಾಗ ಚೆನ್ನಾಗಿದ್ದೀರಿ, ಚೆನ್ನಾಗಿದ್ದೆ, ನಾನು ಹೆಂಗಿದ್ದೆ, ಎಲ್ಲಿಂದ ಬಂದೆ, ಹೆಂಗೆ ಇದ್ದೀನಿ ಇವಾಗ, ಅದೇ ನನ್ಗೆ ಖುಷಿ ತರ್ತಾಯಿದೆ. ನಾನು ಹೌದು, ನಾನು ಹಂಗಿದ್ದೆ, ನಾನು ಇವಾಗ ಇವಾಗ ಹಿಂಗಿದ್ದೀನಿ ಅನ್ನೋದೇ ನನ್ನ ಮೇಲೆ ನನಗೆ ಪ್ರೌಡ್ ಫೀಲ್ ಆಗ್ತಾಯಿದೆ.
ಅಷ್ಟು ಮಾತ್ರ.
ಮದುವೆ ಆಗಿ ಚೆನ್ನಾಗಿದ್ದೀನಿ ಅಂತ ನನಗೆ ಇವಾಗ ಖುಷಿ ಅನಿಸ್ತಾ ಇದೆ. ಹಾಂ, ಅದೇ ನಮ್ಮ ಮನೆಗಿರೋರು ಚೆನ್ನಾಗಿದ್ದಾರೆ,
ಸರಿ.
ಇವತ್ತೇ ಇವತ್ತೇ
ನಮ್ಮ ಮಗುನು ಚೆನ್ನಾಗಿದ್ದಾರೆ, ನಮ್ಮ ಅವಳು ಚೆನ್ನಾಗಿದ್ದಾಳೆ, ಎಲ್ಲರೂ ಚೆನ್ನಾಗಿದ್ರೆ ಎಲ್ಲರನ್ನೂ ಖುಷಿ ಖುಷಿಯಾಗಿ ಮಡಗಿದ್ದೀನಿ ನಾನು.
ಇವತ್ತೇ. ಹ್ಞೂ, ಅಷ್ಟೆ.
ಹೌದು, ಅದೇ ನನ್ನ ಜೀವನದಲ್ಲಿ ಸಕ್ಸಸ್.
ನಿಧಾನಕ್ಕೆ ನಿನ್ನ ಬಗ್ಗೆ ಹೇಳ್ತಾ ಇದೀಯ, ನನ್ನ ಬಗ್ಗೆ ಹೇಳೋದು
ನಿನ್ನ ಬಗ್ಗೆ ನಾನು ಹೇಳ್ತಾ ಇದ್ದೆ, ಎಲ್ಲರನ್ನೂ ಚೆನ್ನಾಗಿ ನಾವು ಮಡಗಿದ್ದೀರಿ, ಅದೇ ನಮ್ಮ ಸಕ್ಸಸ್.
ಅಷ್ಟೆ ವಿಷಯ. ಅಷ್ಟೇ, ಇದಕ್ಕಿಂತ ಇನ್ನೇನು ಬೇಡ,
ಮದುವೆಯಾಗಿ ಏನು ಮಾಡಿದ್ದೀರ ನೀವು ಅಂತಂದರೆ ನಾವು ನೆಮ್ಮದಿಯಾಗಿದ್ದೀರಿ, ಅದೇ ಸಾಕು ನಮ್ಗೆ.
ಸಾಕು ಅಷ್ಟೆ
ನಾವೇನು ಮಾಡಿಲ್ಲ, ನಾವು ನೆಮ್ಮದಿಯಾಗಿದ್ದೀರಿ, ನಮ್ಗೆ ಅದೇ ಖುಷಿ.
ಅಷ್ಟೆ. ಆಯಿತಾ?
ಹ್ಞೂ, ಅಷ್ಟೆ.
ಮುಗ್ಸೋಣ.
ಹ್ಞೂ, ಮುಗ್ಸೋಕು ಅಷ್ಟೆ ನೋಡಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇವಾಗ ನನ್ನ ಬರ್ಡೇನೇ ಮುಗೀತು, 9 ಮಿನಿಟ್ಸ್ ಇದೆ ನನ್ನ ಬರ್ಡೇ ಮುಗಿಯೋಕ್ಕೆ. ಇರಲಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.